ತಮ್ಮ ಹೆಸರು ಸರ್?
ನಮ್ಮ ಹೆಸರು ಮಂಜುನಾಥ್ ಅಂತ. ನಮ್ಮದು ಇದೇ ಪಾಂಡವಪುರ, ಮೂಲ ಇದೇ ಊರಿನವರು.
ಹಾಂ ಸರ್, ಈಗ ನರೇಂದ್ರ ಮೋದಿ ಅವರು ಆಡಳಿತ ಮಾಡ್ತಾ ಇದ್ದಾರೆ ಕೇಂದ್ರದಲ್ಲಿ.
ಹೌದು.
ಹೇಗೆ ಅನ್ಸುತ್ತೆ ಸರ್ ಅವರ ಆಡಳಿತ? ಮುಂದೆ ಅವರು ಬರ್ಬೇಕಾ ಅಥವಾ?
ನರೇಂದ್ರ ಮೋದಿ ಒಬ್ಬ ವ್ಯಕ್ತಿಯಲ್ಲ, ಅವನು ಒಂದು ಶಕ್ತಿ. ಇಡೀ ನಮ್ಮ ಭಾರತ ದೇಶದಲ್ಲಿ ಇವತ್ತು ಏನು 70 ವರ್ಷದ ಆಳ್ವಿಕೆಯಲ್ಲಿ ನಾವು ಅನುಭವಿಸ್ತಕ್ಕಂಥ ಕೆಲವು ನೋವುಗಳನ್ನು ಕೇವಲ ಎರಡೇ ಎರಡು ಸರ್ಕಾರದ ಅವಧಿನಲ್ಲಿ ಪರಿಪೂರ್ಣವಾದಂಥ ಒಂದು ದೇಶ ಸುಭದ್ರ ಸ್ಥಿತಿಗೆ ಕೊಂಡೊಯ್ತಕ್ಕಂಥ ಒಬ್ಬ ಮಹಾನ್ ನಾಯಕ ಯಾರಾದರೂ ಇದ್ದರೆ ಅದು ನಮ್ಮ ನರೇಂದ್ರ ಮೋದಿಯವರು. ಇವತ್ತು ಇಡೀ ನಮ್ಮ ದೇಶ ಅಲ್ಲ, ಇಡೀ ಪ್ರಪಂಚದಾದ್ಯಂತ ಅವರನ್ನು ವಿಶ್ವಗುರು ಅಂತ ಸ್ವೀಕಾರ ಮಾಡಿದ್ದಾರೆ ಅಂದರೆ ಅದು ನಮಗೆ ಒಂದು ಹೆಮ್ಮೆ ತರ್ತಕ್ಕಂಥ ವಿಚಾರ, ಅದರಲ್ಲೂ ನಮಗೆ ಒಂದು ಗೌರವ ಕೊಡ್ತಕ್ಕಂಥ ಒಂದು ವಿಚಾರ. ಮೋದಿಯವ್ರ ಬಗ್ಗೆ ನಾವು ಹೇಳಲಿಕ್ಕೆ ಪದಗಳೇ ಇಲ್ಲ. ನಾವು ಅವರ ಒಂದು ಆಡಳಿತದಲ್ಲಿ ನಮ್ಮ ದೇಶ ಸುಭದ್ರ ಸ್ಥಿತಿಗೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಕೊಂಡೊಯ್ತಾರೆ ಅಂತ ಒಂದು ಭರವಸೆ ತುಂಬ ನಮಗಂತೂ ಇದೆ.
ಅಂದರೆ ಅವರು ನೆಕ್ಸ್ಟ್ ಟರ್ಮ್ಗೆ ಅವ್ರು ಬಂದ್ರೇ ಒಳ್ಳೇದು ಅಂತ.
ಖಂಡಿತ ಇವತ್ತು ಏನು ಕೆಲಸ ಮಾಡಿದಾರೋ ಅದರಲ್ಲಿ 1% ಇಲ್ಲಿಗಂಟ ಕೆಲಸ ಆಗಿರ್ತಕ್ಕಂಥದ್ದು, ಇನ್ನೂ 99% ಆ ಕೆಲಸಗಳು ಬಾಕಿ ಇದೆ.
ಡೆವಲಪ್ಮೆಂಟ್ಸ್.
ಆ ಎಲ್ಲ ಒಂದು ಕೆಲಸಗಳು ಸಂಪೂರ್ಣವಾದಂಥ ಒಂದು ಫುಲ್ಫಿಲ್ ಆಗಬೇಕು ಅಂದರೆ ಅವರು ಖಂಡಿತವಾಗ್ಲೂ ಮತ್ತೊಮ್ಮೆ ಅವರು ಅಧಿಕಾರನ ಗದ್ದಿಗೆಯ ಒಂದು ಒಂದು ಪಟ್ಟಾಭಿಷೇಕ ಮಾಡ್ಕೊಳ್ಳೇಬೇಕು. ನಾವೆಲ್ಲ ಸೇರಿ ಅವ್ರಿಗೆ ಒಕ್ಕೂರಿನಿಂದ ಒಂದು ಒಗ್ಗಟ್ಟಿನಿಂದ ಅವರನ್ನು ಆಯ್ಕೆ ಮಾಡಲೇಬೇಕಾಗಿದೆ. ಏಕೆಂದರೆ ಅನಿವಾರ್ಯ. ಇವತ್ತು ನಾವು ಭಾರತ ದೇಶದಲ್ಲಿ ಜಾತ್ಯತೀತ ರಾಷ್ಟ್ರವಾಗಿರ್ತಕ್ಕಂಥ ನಾವು ಹಿಂದೂ ರಾಷ್ಟ್ರವಾಗಿ ಪರಿವರ್ತನೆ ಆಗಬೇಕು ಅಂದರೆ ಆ ಹಿಂದೂ ರಾಷ್ಟ್ರವಾಗಿ ಒಬ್ಬ ನಾಯಕ ಆ ಒಂದು ಸಮ್ಮುಖದಲ್ಲಿ ನಾವೆಲ್ಲರೂ ಒಂದಾಗಬೇಕು ಅಂದರೆ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಅಧಿಕಾರಕ್ಕೆ ಬರಲೇಬೇಕು.
ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ತಾ ಇದ್ದಾರೆ, ರಾಮನ ಪ್ರಾಣ ಪ್ರತಿಷ್ಠಾಪನೆ ಜನವರಿ 22ಕ್ಕೆ. ಹೇಗೆ ಅನ್ಸುತ್ತೆ
ಅದು ಇವತ್ತಿನ ಒಂದು ಕನಸಲ್ಲ, 500 ವರ್ಷಗಳ ಒಂದು ಏನು ಇತಿಹಾಸ ಅದು. ನಮ್ಮ ಒಂದು ಭಾರತ ನೆಲ, ಜಲ, ಭಾಷೆ, ಸಂಸ್ಕೃತಿ, ಆಚಾರ ವಿಚಾರ ನಮ್ಮದು. ರಾಮ ಇವತ್ತು ನಮಗೆ ಒಂದು ಆದರ್ಶ ವ್ಯಕ್ತಿ. ಆ ಒಬ್ಬ ಪುರುಷೋತ್ತಮನ ಒಂದು ದೇವಸ್ಥಾನ ಮರುಸ್ಥಾಪನೆ ಮಾಡಿ ಇವತ್ತು ಜನವರಿ 22ಕ್ಕೆ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ದೇಶದ ಹಬ್ಬ, ನಾಡ ಹಬ್ಬ ಆಗಿ ಆಚರಣೆ ಮಾಡಬೇಕು ಆ ದಿನನ. ಮುಂದೊಂದು ದಿನ ಜನವರಿ 22ನೇ ತಾರೀಕು ನಾಡ ಹಬ್ಬ ಆಗಿ ಆಚರಣೆ ಮಾಡಬೇಕು. ಆ ದಿನ ಅಂತೂ ನಮಗೆ ಪ್ರತಿಯೊಂದು ಊರಿನಲ್ಲೂ ಪ್ರತಿಯೊಂದು ಮನೆಯಲ್ಲೂ ದೀಪ ಬೆಳಗ್ತಾರೆ, ಬೆಳಗ್ಗೆ ಬೆಳಗ್ತೀವಿ. ಹಾಗೂ ಪ್ರತಿಯೊಂದು ರಾಮ ಮಂದಿರದಲ್ಲೂ ಅನ್ನ ಸಂತರ್ಪಣಾ ಕಾರ್ಯಕ್ರಮ ನಡೆದೇ ನಡೀತದೆ. ಖಂಡಿತವಾಗ್ಲೂ ಅದು ನಮಗೆ ಸಂತೋಷ ಮತ್ತು ಖುಷಿ ಕೊಡ್ತಕ್ಕಂಥ ವಿಚಾರ.
ಭದ್ರತೆ ಬಗ್ಗೆ ಸರ್? ನಮ್ಮ ದೇಶದ ರಕ್ಷಣಾ ವ್ಯವಸ್ಥೆ ಹೇಗೆ? ಮೋದಿ ಅವರು ಬಂದಾಗ ಸ್ವಲ್ಪ ಏನಾದ್ರು ಚೇಂಜಸ್ ಆಯ್ತಾ ಅಥವಾ ಮೊದಲೇ ಹೇಗಿತ್ತು?
ಮೊದಲು ನಮ್ಮ ಒಂದು ಏನು ಭದ್ರತೆಯಲ್ಲಿ ನೋಡ್ತೀವಿ ಅಂತ ಅಂದರೆ ನಮ್ಮ ಸೋಲ್ಜರ್ಸ್ಗಳಿಗೆ ಹಾಕೊಳ್ಳಿಕ್ಕೆ ಅಲ್ಲಿ ಊಟ ಮಾಡಲಿಕ್ಕೂ ಕೂಡ ಒಂದು ಅರೆ ಹೊಟ್ಟೆನಲ್ಲಿ ಒಂದು ಬದುಕನ್ನು ನಡೆಸ್ತಕ್ಕಂಥ ಒಂದು ಸ್ಥಿತಿನ ನಮ್ಮ ಒಂದು ಸೈನಿಕರು ಅನುಭವಿಸ್ತಿದ್ರು. ಆದರೆ ಇವತ್ತು ಪರಿಪೂರ್ಣವಾಗಿ ಇವತ್ತು ಹೆಮ್ಮೆಯಿಂದ ಯಾವ ಒಬ್ಬ ದೇಶದ ಒಬ್ಬ ಶತ್ರುನೂ ಒಂದು ನುಸುಳಲಿಕ್ಕೆ ಸಾಧ್ಯವಿಲ್ಲದಂತೆ ಇವತ್ತು ಹೈ ಸೆಕ್ಯೂರಿಟಿ ಕೊಟ್ಟು ಎಲ್ಲ ಟೆಕ್ನಾಲಜಿ ಮುಖಾಂತರ ಒಂದು ವೆಪನ್ಸ್ಗಳನ್ನ ಕೊಟ್ಟಿದ್ದಾರೆ. ಇವತ್ತು ಭದ್ರತೆ ಬಗ್ಗೆ ನಮಗೆ ಹೆಮ್ಮೆನೂ ಇದೆ. ಇನ್ನೂ ಕೂಡ ದೊಡ್ಡ ಮಟ್ಟದಲ್ಲಿ ಅದನ್ನು ಅಭಿವೃದ್ಧಿ ಪಡಿಸ್ತಾರೆ ಅಂತ ಒಂದು ವಿಶ್ವಾಸ ಕೂಡ ನನಗಿದೆ. ಇವತ್ತು ಭಾರತ ಇವತ್ತು ಒಂದು ಅಭಿವೃದ್ಧಿ ಪಥಕ್ಕೆ ಹೋಗ್ತಾ ಇದ್ದಾರೆ ಅಂದರೆ ಅದಕ್ಕೆ ಕಾರಣ ನಮ್ಮ ನರೇಂದ್ರ ಮೋದಿಯವರ ಆಡಳಿತ.
ಅಯೋಧ್ಯೆಯಲ್ಲಿನ ಈಗ ರಾಮ ಮಂದಿರನ ಹಾಗಾದ್ರೆ ಸ್ವಾಗತ ಮಾಡ್ತೀರಾ?
ಖಂಡಿತ ಅದು ಸ್ವಾಗತ ಮಾಡೋದಲ್ಲ, ಆಚರಣೆ ಮಾಡಬೇಕು. ಸ್ವಾಗತ ಕೋರೋದೇ ಬೇರೆ, ಆಚರಣೆ ಮಾಡೋದೇ ಬೇರೆ.
ಎಲ್ಲ ಪಕ್ಷದವರು ಸ್ವಾಗತ ಮಾಡಬೇಕು,
ಖಂಡಿತ ಸಾರ್, ಇದು ನಮ್ಮ ಹಬ್ಬ.
ಪಕ್ಷಾತೀತವಾಗಿ ಸ್ವಾಗತ ಮಾಡಬೇಕು.
ಇದು ನಾವು ಹಿಂದೂ ರಾಷ್ಟ್ರದಲ್ಲಿ ಹುಟ್ಟಿ ನಾವು ಹಿಂದೂ ಆಗಿ ಜನನ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ಹಿಂದೂ ಏನು ನಾವು ಹಿಂದೂ ಆಗಿ ಜನ್ಮ ತಾಳಿದ್ದೀವೋ ಇದೆಲ್ಲರೂ ಕೂಡ ಅವರ ಸ್ವಇಚ್ಛೆಯಿಂದ ಆಚರಣೆ ಮಾಡಬೇಕು. ಸ್ವಾಗತ ಯಾರೂ ಕೋರೋ ಅವಶ್ಯಕತೆ ಇಲ್ಲ. ಬಾ ಇಲ್ಲಿ ಪೂಜೆ ಮಾಡುವಂತ ಸ್ವಇಚ್ಛೆಯಿಂದ ನಿಂತು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಸ್ಬೇಕು. ಇದು ಪ್ರತಿಯೊಬ್ಬ ಹಿಂದೂ ಕರ್ತವ್ಯ.
ಅಂದರೆ ಈಗ ಯಾಕಂದರೆ ದೇವಸ್ಥಾನಗಳು ಈಗೀಗ ಬರ್ತಾ ಬರ್ತಾ ಅದರ ಭಾವನೆಗಳು ಜನಗಳಲ್ಲಿ ಬೇರೆ ಬೇರೆ ಕೆಟ್ಟ ಕೆಟ್ಟ ಭಾವನೆಗಳೆಲ್ಲ ಜಾಸ್ತಿ ಆಗ್ತಾ ಇರೋದು. ಯಾಕಂದರೆ ದೇವಸ್ಥಾನಗಳಿಗೆ ಹೋಗಲ್ಲ, ಭಕ್ತಿ ಇಲ್ಲ, ದೇವ್ರ ಮೇಲೆ ಭಕ್ತಿ ಇಲ್ಲ, ಇದೆಲ್ಲ ಕಡಿಮೆ ಆಗ್ತಾ ಇದೆ. ಇದರಿಂದ ಜನಗಳಲ್ಲಿ ಏನಾದರೂ ಚೇಂಜಸ್ ಆಗ್ಬೋದು ಸಾರ್ವಜನಿಕರಲ್ಲಿ?
ಖಂಡಿತ. ಏನು ಈಗ ಹಿಂದೆ ಅದನ್ನೆಲ್ಲ ನಮ್ಮನ್ನು ಸತಮೂರ್ಖನಾಗಿ ಮಾಡಿರ್ತಕ್ಕಂಥ ಕೆಲವೊಂದು ಹಿಂದೆ ಆಡಳಿತ ಮಾಡಿರ್ತಕ್ಕಂಥ ಪಕ್ಷಗಳು ದಾರಿ ದಿಕ್ಕನ್ನು ತಪ್ಪಿಸಿದ್ದಾರೆ. ಖಂಡಿತ ಮತ್ತೆ ಮಗ ಮನೇಲಿ ಏನಾರು ಒಂದು ವ್ಯತ್ಯಾಸ ಆದಾಗ ಹಿರಿಯರು ಒಂದು ಮನೇಲಿ ಜವಾಬ್ದಾರಿ ತಗೊಂಡು ಅವನನ್ನು ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ನರೇಂದ್ರ ಮೋದಿಯವರು ಇಡೀ ರಾಷ್ಟ್ರದ ಜನತೆಗೆ ಒಂದು ಗೂಡಿಸಲಿಕ್ಕೆ ಒಂದು ರಾಮ ಮಂದಿರ ಕೂಡ ಕಾರಣ ಆಯ್ತದೆ. ಹಿಂದೊಂದು ದಿನ ಹಿಂದೆ ಹೇಗೆ ನಮ್ಮ ಭಾರತ ದೇಶದ ಪರಂಪರೆನ ಎತ್ತಿ ಇಡೀ ಜಗತ್ತಿನಾದ್ಯಂತ ಹಾಡಿ ಹೊಗಳುತ್ತಿದ್ರೋ, ಮುಂದೊಂದು ದಿನ ಈ ಭಾರತಕ್ಕೆ, ಈ ಭಾರತದ ನೆಲಕ್ಕೆ ತನ್ನದೇ ಆದಂಥ ಒಂದು ವಿಶಿಷ್ಟತೆ ಇರ್ತಕ್ಕಂಥದ್ದು ಜಗಜ್ಜಾಹೀರಾತಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಪ್ರತಿಯೊಬ್ಬರು ಒಂದಾಗೇ ಆಗ್ತೀವಿ. ನಾವೆಲ್ಲರೂ ನಮ್ಮ ಮನೆಯ ಹಬ್ಬ ಅಂತ ಆಚರಣೆ ಮಾಡೇ ಮಾಡ್ತೀವಿ, ಮಾಡಲೇಬೇಕು. ಇದು ಕರ್ನಾಟಕದಲ್ಲಿ ಅಂತಲ್ಲ, ಇಡೀ ಭಾರತ ದೇಶದ ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ರಾಮ ಮಂದಿರ ಆಗಬೇಕು.
ಯಾಕಂದರೆ
ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ, ಪ್ರತಿಯೊಂದು ಮನೆಗಳಲ್ಲೂ ರಾಮನ ಫೋಟೋ ಇರಬೇಕು. ಯಾಕೆ ಅಂದರೆ ರಾಮ ನಮ್ಮ ದೇಶದ ಆದರ್ಶ ಪುರುಷ. ಅವನ ಒಂದು ಬದುಕಿನ ಒಂದು ಜರ್ನಿನಲ್ಲಿ ಇವತ್ತು ಅವರು ಮಾಡಿ ತೋರಿಸಿ ಬಿಟ್ಟಿರ್ತಕ್ಕಂಥ ಕೆಲವೊಂದು ಆದರ್ಶ ಜೀವನಗಳನ್ನ ನಾವು ಪಾಲಿಸ್ಬೇಕು. ಅದಕ್ಕೋಸ್ಕರ ರಾಮನನ್ನು ನಾವು ಆರಾಧಿಸಬೇಕು, ಪೂಜಿಸಬೇಕು, ಗೌರವಿಸಬೇಕು, ಹಾಗೆ ಪ್ರೀತಿಸಬೇಕು.
ಎಷ್ಟೋ ಜನಕ್ಕೆ ರಾಮಾಯಣ ಮಹಾಭಾರತದ ಕತೆಗಳೇ ಗೊತ್ತಿಲ್ಲ ಈಗಿನ ಕಾಲದಲ್ಲಿ.
ನಮ್ಮ ಒಂದು ಭಾರತ ದೇಶದ ಹಿಂದಿನ ಸರ್ಕಾರಗಳು ಏನು ಮಾಡಿದ್ವು ಅಂದರೆ ರಾಮಾಯಣ ಮತ್ತು ಮಹಾಭಾರತನ ಅದನ್ನು ಈ ಭೂಗತ ಲೋಕದ ಒಂದು ಭೂಮಿ ಒಳಗಡೆ ಅದನ್ನು ಹೇಗೆ ಆ ಒಂದು ಮುಚ್ಚಿಟ್ಟಿದ್ದು, ಅದು ಯಾವನೋ ಒಬ್ಬ ಮೊಹಮ್ಮದ್ ಗಜನಿ, ಇನ್ಯಾವನೋ ಒಬ್ಬ ಅಕ್ಬರು ಬಾಬರನ್ನ ಸ್ಟೋರಿನ ಹೇಳ್ಕೊಂಡು ಶಿಕ್ಷಣ ವ್ಯವಸ್ಥೆಯಲ್ಲಿ ತಿದ್ದುಪಡಿನ ಮಾಡಿ ನಮ್ಮ ಇತಿಹಾಸಗಳನ್ನ ತೋರಿಸ್ದೆ ಅವರ ಒಂದು ದಾಳಿಗಳನ್ನ ಎತ್ತಿಡಿದು ಇವತ್ತು ಅವ್ರು ಮಾಡಬೇಕು ಅಂತ ಏನು ಇವತ್ತು ನಮ್ಮ ಹಿಂದೂ ರಾಷ್ಟ್ರ ಹೋಗಿ ಮುಸ್ಲಿಂ ರಾಷ್ಟ್ರ ಮಾಡಬೇಕು ಅಂತ ಅವರ ಒಂದು ಆಲೋಚನೆ ಇತ್ತು.
ಅಕ್ಬರು, ಬಾಬರು,
ಆ ಆಲೋಚನೆಯಿಂದ ಇಷ್ಟೆಲ್ಲ ಈ ಅಡ್ಡದಾರಿಯ ಪರಿಣಾಮ ಅದಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಬೈಬಲ್ ಗೊತ್ತು, ಕುರಾನ್ ಗೊತ್ತು, ಆದರೆ ಇದು ಗೊತ್ತಿಲ್ಲ.
ಯಾಕೆಂದರೆ ಈ ಮಣ್ಣಿಗೆ ಇರ್ತಕ್ಕಂಥ ಒಂದು ವಿಶೇಷ ಶಕ್ತಿ ಜಗತ್ತಿನ ಯಾವುದೇ ದೇಶಕ್ಕೂ ಇಲ್ಲ. ಈ ಮಣ್ಣಿನಲ್ಲೇ ಆ ಒಂದು ಶಕ್ತಿ ಇದೆ. ಎಂತೆಂಥ ಮಹಾನೀಯರು ನಾನೇ ಎಲ್ಲ ಅಂದವರೆಲ್ಲ ಈ ಮಣ್ಣಿನಲ್ಲಿ ಮಣ್ಣಾಗಿ ಹೊಂಟೋಗವ್ರೆ. ಅವರೆಲ್ಲ ಇವತ್ತು ಏನೂ ಇಲ್ಲ. ಇವತ್ತು ಭಾರತ ಒಂದೇ, ಭಾರತ ಇಡೀ ಪ್ರಪಂಚಕ್ಕೆ ಒಂದು ಆದರ್ಶ ದೇಶವಾಗಿ ಪರಿವರ್ತನೆ ಆಗೇ ಆಗುತ್ತೆ. ನಾವು ಆ ಒಂದು ದಿನಗಳನ್ನ, ಸುದಿನಗಳನ್ನ ನಾವು ಬದುಕಿದಾಗಲೇ ನೋಡಬೇಕು ಅಂತ ತುಂಬ ಆಸೆ ನಮಗೆ. ನಮ್ಮ ಪೂರ್ವಜರು 500 ವರ್ಷದಿಂದ ರಾಮ ಮಂದಿರಕ್ಕೋಸ್ಕರ ಲಕ್ಷಾಂತರ ಜನ ಜೀವನ ಪಣವಿಟ್ಟು ಇವತ್ತು ಆ ಕನಸುಗಳನ್ನ ನನಸು ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಬಟ್ ನಾವು ಇವತ್ತಿನ ಜನ್ರೇಷನ್ ನಾವೆಲ್ಲ ಪುಣ್ಯವಂತರು. ಯಾಕೆಂದರೆ ರಾಮ ಮಂದಿರ ಪ್ರತಿಷ್ಠಾಪನೆ, ಮರು ಪ್ರತಿಷ್ಠಾಪನೆ ಆಗ್ತಕ್ಕಂಥ ಯುಗದಲ್ಲಿ ನಾವು ಜನ್ಮ ತಾಳಿದ್ದೀವಿ. ನಾವೇ ಪುಣ್ಯವಂತರು, ನಾವೇ ಭಾಗ್ಯವಂತರು. ಇದಕ್ಕೆಲ್ಲ ಕಾರಣ ನಮ್ಮ ನರೇಂದ್ರ ಮೋದಿಯವರು.
ತಮ್ಮ ಹೆಸರು ಸರ್?
ನಮ್ಮ ಹೆಸರು ಡಿ ಪುರುಷೋತ್ತಮ.
ಯಾವ ಊರು ಸರ್?
ನಾವು ಇದೇ ಅರಳಹಳ್ಳಿ ಗ್ರಾಮದವರು.
ಸರ್, ಈಗ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ ಅಯೋಧ್ಯೆಯಲ್ಲಿ, ಏನು ಅನ್ಸುತ್ತೆ ಸರ್ ನಿಮಗೆ
ಹೌದು, ನಮಗೆ ತುಂಬ ಸಂತೋಷ ಆಗುತ್ತೆ. ನಮ್ಮ ದೇಶದಲ್ಲಿ ಹಿಂದೂ ರಾಷ್ಟ್ರ ಮಾಡ್ತಾ ಇರೋದ್ರಿಂದ ಭಾಳ ಸಂತೋಷ ಆಗ್ತಾಯಿದೆ.
ಈ ಥರ? ಯಾಕೆಂದರೆ ಸುಮಾರು ವರ್ಷಗಳ ಕಾಲ ದೇವಸ್ಥಾನಗಳ ಕಟ್ಟೋದು ನಮ್ಮ ದೇಶದಲ್ಲಿ ಕಡಿಮೆ ಆಗೋಗಿತ್ತು.
ಹೌದು, ಈಗ ಕಟ್ತಾ ಇರೋದು ನಮಗೆ ತುಂಬ ಸಂತೋಷ ಆಗ್ತಾಯಿದೆ.
ಹಾಂ,
ಆಚರಿಸ್ತಾರೆ, ಎಲ್ಲ ಊರಿನಲ್ಲೂ ಆಚರಣೆ ಮಾಡ್ತವ್ರೆ. ನಮಗೆ ಭಾಳ ಭಾಳ ಸಂತೋಷ ಆಗ್ತಾಯಿದೆ.
ಅವರಿಗೆ ಸಪೋರ್ಟ್ ಮಾಡ್ತೀರಾ ನರೇಂದ್ರ ಮೋದಿ ಅವರ ಈ ಕಾರ್ಯಕ್ಕೆ?
ನಮಗೆ ಸಂತೋಷ ಆಗ್ತಾಯಿದೆ. ನಾವು ಅವ್ರನ್ನ ಗೆಲುವು ಮಾಡಬೇಕು, ಮತ್ತೊಮ್ಮೆ ಬರಲಿ ಅಂತ ಹಾರೈಸ್ತೀವಿ.
ಅಂದರೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಮತ್ತೆ ಬರಬೇಕಾ?
ಬರಬೇಕು.